ಇದು ಆರೋಗ್ಯಕರ ದೇಸಿ ಸಸ್ಯಾಹಾರಿ ಸೂಪ್. ಇದನ್ನು ತಯಾರಿಸುವುದು ಕೂಡ ಅತ್ಯಂತ ಸುಲಭ. ಮೊಳಕೆ ಬರಿಸಿದ ಒಂದೆರಡು ರೀತಿಯ ಕಾಳುಗಳು, ಒಂದೆರಡು ಅರ್ಧ ಕಪ್ಪು, ಒಂದೊಂದು ಕಾಳು ಅರ್ಧ ಅರ್ಧ ಕಪ್ಪಿನಂಗೆ. ಇದನ್ನು ನೀರಿನ ಜೊತೆ ಬೇಯಿಸೋದು. ಬೇಯಿಸಬೇಕಾದ್ರೆ ಉಪ್ಪನ್ನು ಹಾಕಬೇಕು. ಅದು ಸಂಪೂರ್ಣ ಬೆಂದ ಮೇಲೆ ಇದಕ್ಕೆ ಒಂದು ಟೀ ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕಿ ಮೂರು ನಿಮಿಷ ಬೇಯಿಸಿದರೆ ಸಾಕು. ನೀವು ಮೊಳಕೆ ಬರಿಸಿದ ಕಾಳಿನ ಜೊತೆಗೆ ಕಾಲು ಕಾಲು ಕಪ್ಪುಗಳಂತೆ ಯಾವುದಾದ್ರು ತರಕಾರಿ, ಕ್ಯಾರೆಟ್ ಇರ್ಬೋದು, ಬೀನ್ಸ್ ಇರ್ಬೋದು, ಇಂಥ ಮುಂತಾದ ನಿಮಗೆ ಇಷ್ಟದ ತರಕಾರಿಯನ್ನು ಸೇರಿಸಿ ಈ ಸೂಪನ್ನು ತಯಾರು ಮಾಡಿದರೆ ಇದು ಅತ್ಯಂತ ಆರೋಗ್ಯಕರವಾದಂಥ ಪ್ರೋಟೀನ್ಯುಕ್ತ ಸೂಪಾಗುತ್ತೆ. ಇದು ದೇಸಿ ಸೂಪ್ ಕೂಡ ಮತ್ತು ಇದು ಸಸ್ಯಾಹಾರಿ ಸೂಪಾಗಿರ್ತದೆ. ಇದನ್ನು ನಿತ್ಯ ಮಾಡಿ ನೀವು ಕುಡಿಯಬಹುದು.